ನಮಸ್ಕಾರ ವೀಕ್ಷಕರೇ, Dr nelluru ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಕಳೆದ ವಿಡಿಯೋದಲ್ಲಿ ಬೆನ್ನು ನೋವು ಹಾಗೂ ಡಿಸ್ಕ್ ಬಲ್ಜ್ ಬಗ್ಗೆ ನಾವು ವಿಡಿಯೋವನ್ನು ಮಾಡಿದ್ವಿ. ಹಾಗೂ ಅದರ ಮುಂದುವರೆದ ಭಾಗವಾಗಿ ಆಯುರ್ವೇದದಲ್ಲಿ ಈ ಬೆನ್ನು ನೋವಿಗೆ ಅಥವಾ ಡಿಸ್ಕ್ ಬಲ್ಜಿಗೆ ಇರುವಂತಹ ಚಿಕಿತ್ಸೆಗಳ ಬಗ್ಗೆ ನಾವಿಂದು ನೋಡೋಣ. ಆಯುರ್ವೇದದಲ್ಲಿ ಮುಖ್ಯವಾಗಿ ಶೋಧನ, ಶಮನ ಮತ್ತು ರಸಾಯನ ಚಿಕಿತ್ಸೆಗಳಿವೆ. ಶೋಧನ ಅನ್ನುವಂಥದ್ದು ದೇಹದ ಕಲ್ಮಶವನ್ನು ಹೊರಗೆ ಹಾಕುವುದು, ಶಮನ ದಿನನಿತ್ಯ ತೆಗೆದುಕೊಳ್ಳುವಂತಹ ಔಷಧಿ ಮಾತ್ರೆಗಳು ಹಾಗೂ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿ ರೋಗ ಬರಲಾರ್ದಂಗೆ ಹಾಗೂ ಬಂದ ರೋಗ ಕಡಿಮೆ ಆಗುವಂಗೆ ಪ್ರಮುಖ ಪಾತ್ರ ವಹಿಸುವಂಥದ್ದು ಈ ರಸಾಯನ ಚಿಕಿತ್ಸೆ. ಇವುಗಳ ಜೊತೆಗೆ ವಿಶೇಷ ಚಿಕಿತ್ಸೆಗಳಾದಂತಹ ಅಗ್ನಿಕರ್ಮ ನಮ್ಮ ಆಸ್ಪತ್ರೆಯಲ್ಲಿ ಲಭ್ಯವಿದೆ. ಈ ಅಗ್ನಿಕರ್ಮದಿಂದ ನರಗಳ ನೋವುಗಳ ನಿವಾರಣೆ ಅತಿ ಶೀಘ್ರದಲ್ಲಿ ಆಗುತ್ತೆ. ಹಾಗೂ ವಿದ್ಧಕರ್ಮ, ನೋವಿನ ಜಾಗದಲ್ಲಿ ಹಾಕುವಂತಹ ಸಣ್ಣ ಸೂಜಿ ಚಿಕಿತ್ಸೆ ಹಾಗೂ ನಮ್ಮ ಆಸ್ಪತ್ರೆಯಲ್ಲೇ ತಯಾರಿಸುವಂತಹ ಪ್ರತಿಯೊಂದು ರೋಗಿಯ ಅವಶ್ಯಕತೆಗೆ ಅನುಸಾರವಾಗಿ ತಯಾರಿಸುವಂತಹ ರಸಾಯನ ಚಿಕಿತ್ಸೆ ವಿಶೇಷವಾಗಿದೆ. ಇವುಗಳಿಂದ ಹಲವಾರು ಜನ ಗುಣಮುಖರಾಗಿದ್ದಾರೆ. ಹಾಗೂ ಲೀಚ್ ಥೆರಪಿ ಕೂಡ ಒಂದು. ಲೀಚ್ ಥೆರಪಿಯಿಂದ ಸಂಚಾರವಾಗದಂತಹ ರಕ್ತವನ್ನು ತೆಗೆದುಹಾಕುವುದರಿಂದ ನೋವನ್ನು ಕಡಿಮೆ ಮಾಡುವಂಥದ್ದನ್ನು ನಾವಿಲ್ಲಿ ಕಾಣಬಹುದು. ಆಯುರ್ವೇದ ಔಷಧಿಗಳು ಹಾಗೂ ದಿನನಿತ್ಯದ ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಮಾಡಿಕೊಳ್ಳುವುದರಿಂದ ದೀರ್ಘಕಾಲೀನ ಬೆನ್ನು ನೋವುಗಳಿಂದ ಖಂಡಿತವಾಗಿ ಗುಣಮುಖರಾಗಬಹುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ಧನ್ಯವಾದಗಳು.